ಡೆಮಾಲಿಷನ್ ಮಾಡಿ ಇವತ್ತಿಗೆ ಹತ್ತೊಂಬತ್ತು ದಿನ ಆಗಿದೆ.
ಹ್ಞೂ
ಆ ಜಮೀರ್ ಅಹ್ಮದ್ ಅವರು ಒಂದನೇ ತಾರೀಕು ಸಿಹಿ ಸುದ್ದಿ ಕೊಡ್ತೀವಿ ಅಂದ್ರು.
ಹ್ಞೂ
ನಿಮ್ಮ ಸಚಿವರು, ನಿಮ್ಮ ಎಂ ಎಲ್ ಎ ಅವರು ಇವತ್ತು ಸಿಹಿ ಸುದ್ದಿ ಕೊಡ್ತೀವಿ ಅಂದ್ರು.
ಹ್ಞೂ
ಅಧಿಕಾರಿಗಳು ಏನಾರು ಬಂದು ನಿಮಗೆ ಮನೆ ತೋರಿಸಿದಾರಾ, ಮನೆ ಕೊಡ್ತೀವಿ ಅಂತಿದ್ದಾರೆ, ಏನ್ ಹೇಳ್ತಿದ್ದಾರೆ ಅಂತ?
ಇಲ್ಲ ಸರ್, ಯಾರು ಮನೆ ಬಂದು ತೋರಿಸಿಲ್ಲ.
ಹ್ಮ್
ಅಧಿಕಾರಿಗಳು ಬರ್ತಾವ್ರೆ, ಹೋಗ್ ಹೋಗ್ತಾವ್ರೆ.
ಹ್ಮ್
ಅವರು ಜಮೀರ್ ಅಹ್ಮದ್ ಅಣ್ಣನು ಹೇಳಿ ಹೇಳ್ಬಿಟ್ಟು ಹೋಗವ್ರೆ, ಒಂದನೇ ತಾರೀಕಿಗೆ ನಿಮ್ಗೆ ಒಳ್ಳೆ ಸುದ್ದಿ ಕೊಡ್ತೀನಿ ಅಂತ.
ಹ್ಮ್ ಹ್ಮ್
ಇನ್ನೂ ಮತ್ತೆ ಯಾರು ಬಂದಿಲ್ಲ.
ಹ್ಮ್ ಈಗ ಸಚಿವರು ಹೇಳಿದ್ರು ಗುರುವಾರದೊಳಗೆ ಕೊಡ್ತೀವಿ ಒಂದ್ ಮೂವತ್ ಮೂವತ್ತೈದು ಜನಕ್ಕೆ ಅಂತ.
ಹ್ಞೂ ಹ್ಞೂ ಯಾರಿಗೂ ಬಂದಿಲ್ಲ ಸರ್.
ಯಾರಿಗಾರು ಫೋನ್ ಗೀನ್ ಬಂದಿದ್ಯಾ ಮನೆ ಕೊಡ್? ಹಾ, ನಿನ್ನೆ ಮೊನ್ನೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಯ್ತು, ನಿಮಗೂ ಕರೆದಿದ್ರ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ?
ಹ್ಞೂ ಇಲ್ಲ, ಕರೆದಿಲ್ಲ.
ಏನಂತಿದ್ದಾರೆ?
ನಮ್ಗೆ ಕರೆದಿಲ್ಲ. ನಿಮಗೆ ಫೋನ್ ಬರುತ್ತೆ, ನಿಮ್ಮ ನಾವು ಫೋನ್ ಮಾಡಿದ್ರೆ ಆವಾಗ ಬನ್ನಿ ನೀವು ಅಂತ.
ಯಾರ್ಯಾರಿಗೆ ಫೋನ್ ಮಾಡ್ತಿದ್ದಾರೆ? ಯಾರವರು ಎಲ್ಲ ನಿನ್ನೆ ಯಾರ್ಯಾರು ಡಾಕ್ಯುಮೆಂಟ್ಸ್ ಕೊಟ್ರಲ್ಲ ಅವರೆಲ್ಲ ಯಾರು, ಎಲ್ಲಿ ನಿವಾಸಿಗಳು?
ಹ್ಞೂ ಅವರು ಕೆಳಗಡೆ ಲೇಔಟ್ ಇರೋರು.
ಹಾ, ನಿಮಗ್ ಬಂದಿಲ್ವಾ?
ಕೆಳಗಡೆ ನಮಗೂ ನಮ್ಮ ಜನ ಅವ್ರಿಗೂ ಬಂದೈತೆ, ಒಂದು ಐದು ಜನ ಅವ್ರಿಗೂ ಬಂದೈತೆ.
ನಿಮ್ ಎಷ್ಟ್ ಜನ ಇದ್ರ ಫಕೀರ್ ಲೇಔಟ್ ಅಲ್ಲಿ? ನಿಮ್ಮವ್ರು ಎಷ್ಟ್ ಜನ ಇದ್ರೆ, ಎಷ್ಟ್ ಜನಕ್ಕೆ ಬಂತು?
ನಾವು ಫಕೀರ್ ಲೇಔಟ್ ಅವರು ಒಂದು ನಲ್ವತ್ತೈತೆ, ನಲ್ವತ್ತು ಜನ ಇದ್ದಾರೆ.
ಹಾ, ಎಷ್ಟ್ ಜನಕ್ಕೆ ಬಂದಿದೆ ಫೋನು?
ಒಂದು ಮೂರು ನಾಲ್ಕು ಜನಕ್ಕೆ ಬಂದೈತೆ ಫಕೀರ್ ಲೇಔಟ್.
ಯಾಕೆ ಇನ್ನು ಮಿಕ್ಕಿದವ್ರಿಗೆ ಬಂದಿಲ್ಲ?
ಯಾಕೋ ಗೊತ್ತಿಲ್ಲ ಸರ್.
ಇವತ್ ಬರತ್ತಂತ?
ಹ್ಞೂ, ಇವತ್ತು ಏನೋ ಬರುತ್ತೆ ಏನೋ ನೋಡೋಣ ಇವತ್ತು.
ಹ್ಮ್ ಹ್ಮ್ ಏನ್ ಏನ್ ಪ್ಲಾನ್ ಮಾಡ್ಕೊಂಡಿದ್ರೆ, ಏನ್ ಸಿದ್ಧತೆ?
ಹ್ಞೂ
ನಿನ್ನೆ B B M P marshals ಬಂದಿದ್ರು, ಎಲ್ಲ ಖಾಲಿ ಮಾಡಿ ಅಂದ್ರಂತೆ.
ಎಲ್ಲ ಖಾಲಿ ಮಾಡಿ ಅಂತ ಹೇಳಿಲ್ವಾ ಅವರು?
ಹ್ಮ್
ಸರ್ಕಾರದಿಂದ ಊಟ ಕೊಡ್ ಊಟ ಐತೆ, ಅದು ಏನು
ಹ್ಮ್ ಗಂಜಿ ಕೇಂದ್ರ.
ಹಾಂ ಗಂಜಿ ಕೇಂದ್ರ ಹತ್ರ ಹೋಗಿ ಮಲ್ಕೊಳಕ್ಕೆ, ಸ್ನಾನ ಮಾಡೋಕ್ಕೆ, ಊಟ ಮಾಡೋಕ್ಕೆ ಎಲ್ಲ ಚೆನ್ನಾಗೈತೆ.
ಹ್ಮ್ ಹ್ಮ್
ಇಲ್ಲಿಂದ ಅಲ್ಲಿ ಹೋಗಿ ಅಲ್ಲೇ ಇರ್ಬಿಟ್ಟು ಅಲ್ಲೇ ಇರಿ ಅಂತ ಹೇಳ್ದವರು.
ಹ್ಮ್ ನೀವೇನ್ ಮಾಡ್ತೀರಾ, ಹೋಗ್ತೀರಾ?
ನಾವು ನಾವು ಹೋಗಲ್ಲ ಅಂತ ಹೇಳ್ಬಿಟ್ಟಿದೀವಿ ಅವ್ರಿಗೆ. ಸರ್ ಆಯಿತು ನಿಮ್ಮ ಇಷ್ಟಪ್ಪ ಅಂತ ಹೊಲ್ಟೋಗ್ಬಿಟ್ರು ಅವ್ರು.
ಹಾ, ಹ್ಮ್ ಮತ್ತ ಊಟ ತಿಂಡಿಗೆ ಏನ್ ಮಾಡ್ತಿದ್ದೀರಾ, ಏನ್ ಕತೆ?
ಮಾಡ್ತಾರಲ್ಲ ಸರ್, ಮಧ್ಯಾಹ್ನಕ್ಕೆ ಇಲ್ಲಿ ಮಾಡ್ತಾವ್ರೆ.
ಹ್ಮ್ ಹ್ಮ್
ಎನ್ ಜಿ ಒ ಇಂದ ಬೆಳಗ್ಗೆ ನಾಷ್ಟ ಬರ್ತಾಯಿದೆ, ಹತ್ತೊಂಬತ್ತು ದಿವಸನೂ ಬರ್ತಾವ್ರೆ.
ಹ್ಮ್ ಹ್ಮ್
ಇವಾಗವರೆಗೂ ಇನ್ನೂ ಬರ್ತಾನೆ ಇದೆ ನಾಷ್ಟ.
ಮನೆ ಇಲ್ಲದೆ ಕಷ್ಟ ಆಗ್ತಿದ್ಯಾ?
ಇಲ್ಲ ಇಲ್ಲ ಸರ್, ಕಷ್ಟ ಅಂತಾನೆ ಸರ್.
ಮನೆ ಇಲ್ಲದೆ ಕಷ್ಟ ಆಗ್ತಿದ್ಯಾ?
ಕಷ್ಟ ಇಲ್ಲ ಅಂದ್ರೆ ಏನು ಹೇಳಿದ್ದು? ಚಳಿಗೆ ತುಂಬ ಚಳಿ, ಮಕ್ಕಳು ಐತೆ, ದೊಡ್ಡವರು ಐತೆ, ನಗಡಿ ಹತ್ತೊಂಬತ್ತು ದಿವಸ ಯಾರಾದರೂ ಮಲ್ಕೊಂಡು ನೋಡಬೇಕು.
ನಿಮ್ಮ ಹೆಸರು ಹೇಳಿ ಸರ್.
ದಸ್ತಗಿರಿ.
ಮನೆ ಡೆಮಾಲಿಷನ್ ಮಾಡಿ ಇವತ್ತಿಗೆ ಹತ್ತೊಂಬತ್ತು ದಿನ ಆಯ್ತು. ಜಮೀರ್ ಅಹ್ಮದ್ ಅವರು ಒಂದನೇ ತಾರೀಕು ಸಿಹಿ ಸುದ್ದಿ ಕೊಡ್ತೀವಿ ಅಂದಿದ್ರು. ನಿಮ್ಮ ಎಂ ಎಲ್ ಎ ಅವರು ಗುರುವಾರ, ಅಂದ್ರೆ ಗುರುವಾರ ಸಿಹಿ ಸುದ್ದಿ ಕೊಡ್ತೀವಿ, ಗುರುವಾರ ಮೂವತ್ ಮೂವತ್ತೈದು ಜನರಿಗೆ ಮನೆ ಕೊಡ್ತೀವಿ ಅಂತ ಹೇಳಿದ್ರು.
ಇವತ್ತು.
ಈಗ ಯಾರಿಗಾದ್ರೂ ಮನೆ ಕೊಡ್ತೀವಿ ಅನ್ನೋಂಥದ್ದು, ಇಂಥ ಕಡೆ ಮನೆ ಕೊಡ್ತೀವಿ, ಆ ಥರದ್ದು ಏನಾದ್ರು ಮಾಹಿತಿ ಬಂದಿದ್ಯಾ ನಿಮ್ಗೆ? ಏನಾದ್ರು ಗೊತ್ತಾಗ್ತಿದ್ಯಾ ಅಂತ?
ಸರ್ ಇಲ್ಲ, ಏನು ಮಾಹಿತಿ ಬಂದಿಲ್ಲ. ನಾವು ನಿಮ್ಮ ಟಿ ವಿ ಮುಖಾಂತರ ನಾವು ನೋಡಿದ್ದೀವಿ ಮೀಡಿಯಾ ಕಡೆಯಿಂದ. ಇವತ್ತು ಹಸ್ತಾಂತರ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇನ್ನೂ ಟೈಮ್ ಇದೆಯಲ್ಲ, ಇದು ಬೆಳಗಾಗಿದೆ ಈಗ, ಸಂಜೆವರೆಗೂ ನೋಡೋಣ.
ಹ್ಮ್
ಏನೋ ನಂಬಿಕೆ ಏನೋ ಇದೆ ಎಲ್ರಿಗೂ ಮನಸ್ಸಲ್ಲಿ, ಆದರೂ ಭಯಾನೂ ಇದೆಯಲ್ಲ, ಕೊಡ್ತಾರೋ ಇಲ್ವೋ ಅಂತ.
ಹ್ಮ್ ಹ್ಮ್
ಈಗ ಮೂವತ್ತು ಮೂವತ್ತೊಂದು ಜನಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಕೊಡ್ತಾರಾ ಕಾದು ನೋಡೋಣ ಸರ್.
ಅಂದ್ರೆ ನಿರೀಕ್ಷೆ ಇದೆಯಾ ಕೊಡ್ತಾರೆ ಅಂತ?
ನಿರೀಕ್ಷೆ ಇದೆ ಎಲ್ರಿಗೂ.
ಹ್ಮ್
ಏನು ಮಾಡ್ತಾರೆ ಅವರು ಒಪಿನಿಯನ್ ಏನಿದೆ ಅಂತ ನಮ್ಗೆ ಗೊತ್ತಿಲ್ಲ.
ಹೌದು. ಈಗ ನಿನ್ನೆ ಮೊನ್ನೆ ವೆರಿಫಿಕೇಶನ್ ಮಾಡಿದ್ರು ಅಧಿಕಾರಿಗಳು, ನಿಮ್ದು ವೆರಿಫಿಕೇಶನ್ ಆಗಿದ್ಯಾ? ಕೇಳಿದ್ರ ನಿಮ್ಮನ್ನ ಏನಾದ್ರು?
ಇಲ್ಲ ಸರ್, ಏನು ಕೇಳಿಲ್ಲ.
ಹಾ, ಯಾಕಂತೆ ನಿಮ್ದು ಯಾಕೆ ಕೇಳಿಲ್ಲ?
ಅದೇ ಬರುತ್ತೆ ಅಂತ ಹೇಳಿದ್ರು.
ಹಾ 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 ಈಗೇನ್ ಮಾಡ್ಬೇಕು ಅನ್ಕೊಂಡಿದೀರಾ? ಈಗ ನಿನ್ನೆ ಇವ ಮೊನ್ನೆ ಎಲ್ಲ ಮಾಡಿದ್ರು ತುಂಬಾ ಜನದ್ದು, ನಿಮ್ದು ಮಾಡಿಲ್ಲ. ಈಗೇನ್ ಸಿದ್ಧತೆ ನಿಮ್ದು, ಏನು ಐಡಿಯಾ?
ಏನು ಸಿದ್ಧತೆ ಏನೂ ಇಲ್ಲ ಸರ್.
ಹ್ಮ್
ಎರಡು ದಿವಸ ಇನ್ನೂ ಟೈಮ್ ಇದೆ ಅಂತ ನೆನ್ನೆ ಇಂದಿರಾ ಗಾಂಧಿ ಹೌಸಿಂಗ್ ಯೋಜನಾ ಅವ್ರು ಬಂದಿದ್ರು, ಅವ್ರಿಗೂ ಮಾತಾಡಿದೆ ನಾನು.
ಹ್ಮ್ ಹೌದು. ಹ್ಮ್ ಹ್ಮ್
ಅವ್ರು ಹೇಳಿದ್ರು, ಅಮ್ಮ ಎಲ್ರದ್ದು ವೆರಿಫಿಕೇಶನ್ ಆಗುತ್ತೆ, ಒಂದೆರಡು ದಿವಸ ಡಿಲೇ ಆಗುತ್ತೆ ಅಂತ ಹೇಳಿದ್ದಾರೆ. ಕಾದ್ ನೋಡೋಣ ಸರ್.
ಮಾರ್ಷಲ್ಸ್ ಏನೋ ಬಂದಿದ್ರು ನಿನ್ನೆ ಅಂತ ಏನಂದ್ರು, ಏನ್ ಹೇಳ್ತಿದಾರೆ?
ಹೌದು ಸರ್, ಅವ್ರು ಏನು ಹೇಳಿದ್ರು, ಗಂಜಿ ಕೇಂದ್ರ ಐದು ಜಾಗ ತೆಗ್ದಿದ್ದೀವಿ, ಅಲ್ಲಿ ಬಂದು ನೀವು ಆಶ್ರಯ ತಗೋಬೋದು ಅಂತ ಹೇಳಿದ್ದಾರೆ. ಇಲ್ಲಿ ಚಳಿ ಬಿಸಿಲಲ್ಲಿ ಇರ್ತಾರೆ ಜನ ಅಂತ. ಇಷ್ಟು ದಿವಸದಿಂದ ಕರುಣೆ ಇರಲಿಲ್ಲ, ನೆನ್ನೆ ಬಂದಿದ್ದೆ ಹುಟ್ಟಿ ಹುಟ್ಟಿ. ನೋಡೋಣ ಜನ ಇಲ್ಲ, ಯಾರು ಹೋಗಲ್ಲ ಅಂತ ಹೇಳಿದ್ರು ಸರ್.
ಏನ್ ಹೋಗ್ತೀರಮ್ಮ ಎಲ್ಲ ಅಲ್ಲಿಗೆ? ಅಲ್ಲ, ಊಟ ತಿಂಡಿಗಾದ್ರೂ ಅಲ್ಲಿ ಹೋಗಿ ಊಟ ಗೀಟ?
ಇಲ್ಲ, ಇಲ್ಲಿ ಸಿಗ್ತಾ ಇದೆಯಲ್ಲ, ನಾವೇ ಮಾಡ್ತಾ ಇದ್ದೀವಿ ನಮ್ಮ ಕೈಯಾರ, ಎಲ್ರಿಗೂ ತಿನ್ನಿಸ್ತಾ ಇದ್ದೀವಿ, ಅವರು ಬಂದು ಸಹಾಯ ಮಾಡ್ತಾರೆ ಕೆಲಸದಲ್ಲಿ, ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಮಾಡ್ತಾ ಇದ್ದೀವಿ, ತಿಂತಾ ಇದ್ದಾರೆ ಸರ್.
ಓಕೆ, ನಿಮ್ಮ ಹೆಸರು ಹೇಳು
ನನ್ನ ಹೆಸರು ಮುಬೀನಾ ಅಂತ.
ಸರ್. ಈಗ ಇವತ್ತಿಗೆ ಹತ್ತೊಂಬತ್ತು ದಿನ ಆಯ್ತು ಮನೆಗಳನ್ನ ಡೆಮಾಲಿಷನ್ ಮಾಡಿ. ಈಗಾಗಲೇ ಸರ್ಕಾರ ಒಂದನೇ ತಾರೀಕೆ ಅಂದ್ರೆ ಜಮೀರ್ ಅಹ್ಮದ್ ಅವರು ಒಂದನೇ ತಾರೀಕೆ ಕೊಡ್ತೀವಿ ಸಿಹಿ ಸುದ್ದಿ ಅಂತ ಹೇಳಿದ್ರು.
ಹೌದು,
ಸಚಿವರು ಈಗಾಗಲೇ ಇವತ್ತು ಗುರುವಾರದೊಳಗೆ ಮನೆಯನ್ನು ಕೊಡ್ತೀವಿ ಅಂತ ಹೇಳಿ ಹೇಳಿದ್ರು. ಏನಾದ್ರೂ ಅದ್ರ ಬಗ್ಗೆ ಮಾಹಿತಿ ನಿಮಗೆ ಸಿಕ್ಕಿದ್ಯಾ? ಏನಾದ್ರೂ ಹೇಳಿದಾರಾ ಎಲ್ಲಿ ಕೊಡ್ತೀವಿ ಅಂತ?
ಏನು ಸಿಕ್ಕಿಲ್ಲ ಸರ್ ಇನ್ನು. ನಾಳೆ ನಾಳೆ ಅಂತ ಅದೇ ಹೇಳ್ತಾ ಇದ್ದಾರೆ, ಏನೂ ಇಲ್ಲ.
ಹ್ಮ್
ಅಲ್ಲಿ ಸ್ಕೂಲಲ್ಲಿ ಯಾರು ಇನ್ಫಾರ್ಮೇಷನ್ ಮಾಡೋಕ್ಕೆ ಹೋದ್ರೆ ನಿಮಗೆ ಫೋನ್ ಬಂದರೆ ಇಲ್ಲಿಗೆ ಬರ್ರಿ, ಇಲ್ಲಾಂದರೆ ಬರಬೇಡ ಅಂತ ಅನ್ಕೊಂಡ್ ನಮಗೆ ಕಳಿಸ್ತಾ ಇದ್ದಾರೆ.
ಓಕೆ, ನಿನ್ನೆ ಮೊನ್ನೆ ನಿಮಗೆ ಫೋನ್ ಬಂದಿತ್ತಾ? ನಿಮ್ದು ಡಾಕ್ಯುಮೆಂಟ್ಸ್ ತಗೊಂಡ್ರಾ?
ಇಲ್ಲ, ಬಂದಿಲ್ಲ ಬಂದಿಲ್ಲ ಸರ್, ನಮಗೆ ಫೋನೇ ಬಂದಿಲ್ಲ ಇನ್ನು.
ಏನ್ ಅಂತಿದ್ದಾರೆ, ಏನ್ ಹೇಳಿದ್ರು? ನಿಮಗೆ ಯಾಕೆ ಫೋನ್ ಮಾಡಿಲ್ವಂತೆ?
ನಮಗೆ ಯಾರಿಗೂ ಇಲ್ಲಿ ಇರೋದು ನಾವು ಯಾರಿಗೂ ಬಂದಿಲ್ಲ ಸರ್. ಇದಕ್ಕೆ ಫೋನ್ ಯಾರು ಬೇರೆಯವ್ರ ಜಾಗದಿಂದ ಬರ್ತಾ ಇದ್ದಾರೆ, ಇಲ್ಲಿ ಇರೋವ್ರಿಗೆ ಬರ್ತಾನೆ ಇಲ್ಲ.
ಯಾರಿಗ್ ಬರ್ತಿದೆ ಮತ್ ಫೋನು? ಹಾ ಹಾ
ಅದು ಅದು ಸಮಸ್ಯೆ ಆಗಿರೋದು.
ಹಾ
ಅದು ಅಲ್ಲಿಗೆ ಹೋಗಿ ಅಲ್ಲಿ ಹೋಗಿ ಹೇಳಿದ್ರೆ ನಾಳೆ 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 ಹಂಗೆ ಹೇಳ್ತಾ ಇದ್ದಾರೆ, ಬರೋ ದಿನ ಹಂಗೆ ಹೋಗ್ತಾಯಿದ್ರು.
ಹ್ಮ್ ಹಾ ಈಗ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರ? ಹತ್ತೊಂಬತ್ತನೇ ದಿನ ಆಯ್ತು, ಈಗ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದೀರಾ?
ಅದು ಏ ಏನು ಮಾಡೋಣ, ಅದು ಸರ್ಕಾರವ್ರು ಏನು ಮಾಡ್ತಾರೋ ಅದೇ ನಮಗೆ.
ಹಾ
ಅವ್ರು ಏನು ಮಾಡ್ತಾ ಇದ್ದಾರೋ ನಮಗೂ ಗೊತ್ತಿಲ್ಲ, ಗೊತ್ತಾಗ್ತಿಲ್ಲ.
ಅಂದ್ರೆ ಇವತ್ ಇವತ್ತೇನಾದ್ರೂ ನಿಮ್ಮನ್ನ ಕರಿತೀವಿ, ನಿಮ್ಮನ್ನ ಡಾಕ್ಯುಮೆಂಟ್ಸ್ ತೆಗೆದುಕೊಳ್ತೀವಿ ಈ ತರದ್ ಏನಾರು ಹೇಳಿದಾರಾ, ಹೇಳ್ತಿದಾರಾ?
ಏನು ಹೇಳಿಲ್ಲ ಸರ್.
ಹೇಳಿದ್ದಾರೆ ಹೇಳಿದ್ದಾರೆ ಇಲ್ಲಲ್ಲ ಹೇಳಿದರು. ನಿನ್ನೆ ಹೋಗಿ ನಾನು ಹೇಳಿದ್ರೆ ಸ್ಕೂಲ್ ಹತ್ರ ಹೇಳಿದ್ರೆ, ಇಲ್ಲ ಇವತ್ತು ಟೈಮ್ ಹೋಗಿದೆ, ಟೈಮ್ ಟೈಮ್ ಆಗಿದೆ, ನಾಳೆ ಫೋನ್ ಬರುತ್ತೆ ನಿಮಗೆ, ಬರ್ರಿ, ಕನ್ಫರ್ಮ್ ಬರುತ್ತೆ, ಕನ್ಫರ್ಮ್ ಬರ್ತಾ ಇದೆ ಅಂದ್ರೆ ಮೂರು ದಿವಸನಿಂದ ಹಂಗೆ ಆಗ್ತಾಯಿರೋದು.
ಹ್ಮ್ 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 ಹಾ
ಒಂದನೇ ತಾರೀಕು ಕೊಡ್ತೀನಂತ, ಇವತ್ತು ಎಷ್ಟು ಸರ್, ಏಳನೇ ತಾರೀಕು ಇವತ್ತು ಹಂಗಾಗಿದೆ.
ಹಾ
ಇವಾಗ ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇಲ್ಲ, ಏನು ಹೋಗ್ತಾ ಇಲ್ಲ, ಏನು ಮಾಡೋದು ಏನಿಲ್ಲ, ಅರ್ಥನೇ ಆಗ್ತಾ ಇಲ್ಲ.
ಹಾ ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಅನ್ವರ್ ಅಂತ.